ಬ್ರೋ, ನಂಗೆ ಗಿಲ್ಲಿ ನಟ ಆಕ್ಚುಲಿ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ ಅಂತ ಅನಿಸ್ತು.
ಹಾ, ಓಕೆ. ಅಶ್ವಿನಿ ಬಗ್ಗೆ ಏನ್ ಅನ್ಸುತ್ತೆ ಬ್ರೋ?
ಅಶ್ವಿನಿ ಅವರು ಚೆನ್ನಾಗಿ ಆಡ್ತಾರೆ, ಬಟ್ ಅವ್ರದ್ದು ಮಾತುಗಳು ನಮ್ಗೆ ಇಷ್ಟ ಆಗಲ್ಲ. ಅವ್ರದ್ದು ಆಟಿಟ್ಯೂಡ್ ಅನ್ನೋದು, ಅವ್ರು ಮಾತಾಡೋ ವೇ ಅಷ್ಟೊಂದು ಇಷ್ಟ ಆಗಲ್ಲ.
ಓಕೆ.
ಒಂಥರ ರ್ಯಾಶ್ ಆಗಿ ಒಂಥರ ನಾನೇ ಅನ್ನೋ ತರ ಅದೊಂದು ಫೀಲ್ ಇದೆ ಅವರಿಗೆ ಮನ್ಸಲ್ಲಿ.
ಹ್ಮ್ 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 ಎಸ್, ಅದನ್ನ ಗಿಲ್ಲಿ ನಟ ಮುರಿತಾನೆ ಅನ್ಸುತ್ತಾ, ಮುರಿಯಲ್ಲ ಅನ್ಸುತ್ತೆ ಬ್ರೋ?
ಮುರಿತಾರೆ ಅವರು. ಅವ್ರ ಕಾಮಿಡಿಲೇ ಮುರಿದಾಕ್ತಾರೆ. ಸೀರಿಯಸ್ ಆಗಿ ತಗೊಂಡಿಲ್ಲ ಅಂದ್ರೂ ಕಾಮಿಡಿಲೇ ಎಲ್ಲಾನು ಅವ್ರಿಗೆ ಕಲಿಸ್ತಾರೆ ಅಂತ ಅನ್ಸುತ್ತೆ.
ಓಕೆ.
ಏನ್ ಹೇಳ್ಬೇಕು ಅದನ್ನ ಕಾಮಿಡಿಯಾಗೆ ತಗೊಂಡು ಹೇಳ್ತಾರೆ.
ಎಸ್, ಇನ್ನು ಮಂಗಳೂರು ಹುಡುಗಿ ರಕ್ಷಿತಾ ಗೌಡ, ಸಾರಿ ರಕ್ಷಿತಾ ಶೆಟ್ಟಿ, ಏನ್ ಅನ್ಸುತ್ತೆ ರಕ್ಷಿತಾ ಶೆಟ್ಟಿ?
ಸ್ಟಾರ್ಟಿಂಗ್ ಬಂದಾಗ ಆಕ್ಚುಲಿ ಪಾಪ ಇನ್ನೋಸೆನ್ಸ್ ಅಂತ ಅನ್ನಿಸ್ತಿತ್ತು. ಬಟ್ ಅವರು ಹೋಗ್ತಾ ಹೋಗ್ತಾ ಆಡ್ತಾರ ರೀತಿ ನೋಡಿದ್ರೆ ಅವ್ರ ಇನ್ನೋಸೆನ್ಸ್ ಇಲ್ಲ.
ಹಾ,
ಅವ್ರಿಗೂ ಗೇಮ್ ಯಾವ ತರ ಆಡ್ಬೇಕು ಅನ್ನೋದು ಸ್ಟ್ರಾಟಜಿ ಎಲ್ಲ ಅವ್ರಿಗೆ ಗೊತ್ತು ಚೆನ್ನಾಗಿ. ಓಕೆ, ಹೌದು, ಚೆನ್ನಾಗಿ ಆಡ್ತಾರೆ ಅಂತ ಅನ್ಸುತ್ತೆ.
ಓಕೆ, ಚೆನ್ನಾಗಿ ಆಡ್ತಾ ಇದಾರೆ.
ಚೆನ್ನಾಗಿ ಆಡ್ತಾ ಇದ್ದಾರೆ.
ಎಸ್, ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್ ಗಿಲ್ಲಿ ಅಂತ ಅಂದ್ರಿ.
ಹಾ ಬ್ರೋ, ನಮ್
ಈಗ ಗಿಲ್ಲಿ ಮತ್ತೆ ಕಾವಿನ್ ಲವ್ ಸ್ಟೋರಿ ಬಗ್ಗೆ ಏನ್ ಹೇಳ್ತೀರಿ ತಾವು?
ಅದು ಗೊತ್ತಿಲ್ಲ ಬ್ರೋ ಯಾವ ತರ ಅಂತ. ಅದು ಸೀರಿಯಸ್ ಆಗಿ ಇದೆಯಾ ಇಲ್ಲಾಂದ್ರೆ ಆ ತರ ಸಿಚುವೇಶನ್ ಅಲ್ಲಿ ಆ ತರ ಇದಾರ ಅಂತ ಅನ್ನೋದು ಗೊತ್ತಿಲ್ಲ. ಬಟ್ ಏನೋ ನೋಡಕ್ ಚೆನ್ನಾಗಿದೆ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇರೋದು ಚೆನ್ನಾಗಿದೆ.
ಎಸ್, ಇನ್ನು ಸೂರಜ್ ಮತ್ತೆ ರಿಷಿಕಾ ಬಂದ್ 4 ದಿನಕ್ಕೆ ಲವ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾ,
ಹಿಂಗೆ ನಿಜವಾಗ್ಲೂ ಇದೆಯಾ 4 ದಿನಕ್ಕೆ ಲವ್ ಸ್ಟಾರ್ಟ್ ಆಗತ್ತಾ?
ಅವ್ರ ಬ್ರೋ ಅದೊಂಥರ ಅವ್ರದ್ದು ನೋಡಿದ್ರೆ ನನ್ಗೆ ಯಾಕೋ ಜಾತ್ರೆ ಲವ್ ಸ್ಟೋರಿ ಅನ್ನಿಸ್ತೈತೆ. ಅದು ಜಾತ್ರೆ ಲವ್ ಸ್ಟೋರಿ ಅನ್ನಿಸ್ತಿದೆ ಬ್ರೋ ಅದು. ಇನ್ನ
ಬಂದ್ 4 ದಿನಕ್ಕೆ ಬಾಡಿ ನೋಡೆಲ್ಲ ಲವ್ ಆಗ್ಬಿಡುತ್ತಾ?
ಏನೋ ಬ್ರೋ ಗೊತ್ತಿಲ್ಲ, ಆ ತರ ಆಗಿದೆಲ್ಲ, ಆ ತರ ಕಾಣಿಸ್ತಿದ್ಯಲ್ಲ ಹೊರಗಡೆಯಿಂದ ನೋಡಿದಾಗ.
ಹಾ ಹಾ.
ಜಸ್ಟ್ ಬಾಡಿ ಬಿಲ್ಡ್ ಮಾಡಿರೋದಕ್ಕೇ ಲವ್ ಮಾಡ್ತಾನೆ ನಂಗಿದ್ರೆ ನಾನು ಜಿಮ್ಗೆ ಹೋಗ್ತಿದ್ದೀನಿ ಇವಾಗ 2 ವೀಕ್ಸ್ ಇಂದ, ನಮಗೂ ಬಿದ್ರು ಬೀಳ್ಬೋದೇನೋ ಅನ್ನೋ ತರ. ಚಾನ್ಸ್ ಸಿಕ್ಕಿದ್ರೆ ನಾವು ನೋಡೋಣ.
ಓಕೆ, ಅಲ್ಲ ಚಾನ್ಸ್ ಸಿಕ್ಕಿದ್ರೆ ಬಿಗ್ ಬಾಸ್ ಹೋಗಕ್ ಚಾನ್ಸ್ ಸಿಗ್ಬೇಕಾ ಅಥವಾ ಡೌ ಹೊಡಿಯೋದಕ್ಕೆ ಚಾನ್ಸ್ ಸಿಗ್ಬೇಕಾ?
ಬಿಗ್ ಬಾಸ್ ಹೋಗಿ ಡವ್ ಹೊಡಿಯಕ್ ಚಾನ್ಸ್ ಸಿಗ್ಲಿ ಅಂತ.
ಎಸ್, ಈಗ ಬಿಗ್ ಬಾಸ್ ಮನೆ ಒಳಗಡೆ ಕರ್ಕೋಬೇಕು ಅಂದ್ರೆ ಪ್ರತಿಯೊಬ್ಬರಿಗೂ ನನ್ನ ಟ್ಯಾಲೆಂಟ್ ಇರ್ಬೇಕು. ಸೊ ನಿಮ್ಮನ್ ಕರ್ಕೋಬೇಕು ಅಂದ್ರೆ ನಿಮ್ಮಲ್ಲಿ ಏನ್ ಟ್ಯಾಲೆಂಟ್ ಇದೆ?
ಬ್ರೋ ಆಕ್ಚುಲಿ ನಮ್ದು ಬಂದು ಮಂಡ್ಯನೇ, ಸೇಮ್ ಗಿಲ್ಲಿ ನಟ ಇದ್ದಾರಲ್ಲ ಮಳವಳ್ಳಿ, ಆ ಅವ್ರ ಸೈಡ್. ನಮ್ದು ಏನು ಅಂತಂದ್ರೆ ಮಾತು ಹೇಗಿರ್ತೀವಿ ಅನ್ನೋದೊಂದು. ಸೊ
ಇಲ್ಲ, ನೀವು ಸಂಕೋಚ ಪಟ್ಕೊಂತಾ ಇದ್ದೀರಿ ಮಾತಾಡೋದಕ್ಕೆ.
ಹಾ,
ಸೊ ಅಂತ ದೊಡ್ಡ ಸ್ಟೇಜ್ ಅಂದ್ರೆ ಇಡೀ ಇಂಡಿಯಾ ನೋಡ್ತಾ ಇರುತ್ತೆ.
ಓಕೆ,
ಸೊ ಅಲ್ಲಿ ನೋಡ್ಬೇಕು ಅಂತಂದ್ರೆ ಗಿಲ್ಲಿ ನಟ ಅಂತ ಬಂದ್ರೆ ಡೈಲಾಗ್ ಹೊಡಿಯೋಕ್ಕೂ ಸಹಿ, ಫೈಟ್ ಮಾಡೋದಕ್ಕೂ ಸಹಿ, ಸಾಂಗ್ ಆಡಕ್ಕೂ ಸಹಿ, ಡ್ಯಾನ್ಸ್ ಮಾಡಕ್ಕೂ ಸಹಿ. ಸೊ ನಿಮ್ಗೆ ಈಗ ಆ ತರ ಏನಾದ್ರು ಹ್ಞೂ ಅಂತ ಅಂದ್ರೆ ನೀವೀಗ ಇಲ್ಲಿ ಹಾಡು ಹೇಳೋದಕ್ಕೆ ರೆಡಿ ಇದ್ದೀರಾ ಅಂದ್ರೆ ಇದು ಬಿಗ್ ಬಾಸ್ ಟೀಮ್ಗೂ ತಲುಪೋದ್ರಿಂದ ಯಾರಿಗ್ ಗೊತ್ತು, ಮುಂದಿನ ವರ್ಷ ಸೆಲೆಕ್ಟ್ ಆದ್ರೂ ಆಗ್ಬೋದು.
ಆಡ್ತೀವಿ ಬ್ರೋ. ಅಲ್ಲೇ ಆಡೋ ಡ್ಯಾನ್ಸ್ಗಳು ನೋಡಿದ್ರೆ ಅವ್ರ ತರ ನಾವು ಆಡ್ತೀವಿ.
ಆಡಿ ಬ್ರೋ. ಹಾ,
ಅಲ್ಲಿ ಆಡೋ ಸಾಂಗ್ಗಳು, ಅಲ್ಲಿ ಆಡೋ ಡ್ಯಾನ್ಸ್ ನೋಡಿದ್ರೆ ನಮಗೂ ಬಾಯಿ ಇದೆ, ನಮಗೂ ಕೈ ಕಾಲಿದೆ, ನಾವು ಆಡಿದ್ರು ಆಡ್ಬೋದು.
ಈಗ ಆಡ್ಬೋದಾ ನೀವು ಒಂದ್ ಸಾಂಗಿಗೆ ಯಾವ್ದಾದ್ರು ನೀವು ಇಲ್ಲಿ ಆಡಿ ಅಂತಂದ್ರೆ ಹಾಡ್ತೀರಾ ನೀವು?
ಇವಾಗ ಆಗಲ್ಲ ಬ್ರೋ, ನಂಗೆ ಆಕ್ಚುಲಿ ಬರಲ್ಲ, ಹಾಡಾಡಕ್ ಬರಲ್ಲ.
ಟ್ರೈ ಮಾಡ್ಬೋದಲ್ಲ ಯಾವ್ದಾದ್ರು ನಿಮ್ಗೆ ಗೊತ್ತಿರೋದು.
ಇಲ್ಲ ಸಾಂಗ್ ಎಲ್ಲ ಹಾಡಕ್ ಬರಲ್ಲ ಬ್ರೋ.
ಎಸ್, ಇನ್ನು ಅಶ್ವಿನಿ ರಘು ಅವ್ರದ್ದು ಒಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ? ನಿಜವಾಗ್ಲೂ ಲವ್ ಸ್ಟೋರಿ ಸ್ಟಾರ್ಟ್ ಆಗ್ತಾ?
ಅದು ನೋಡಿದ್ರೆ ನಮ್ಗೆ ಒಂಥರ ಮುಜುಗರ ಅನ್ಸುತ್ತೆ ಏಜ್ ಅಲ್ಲಿ. ಪರವಾಗಿಲ್ಲ, ಚೆನ್ನಾಗಿದೆ ಆಕ್ಚುಲಿ. ಪೇರ್ ಚೆನ್ನಾಗಿದೆ ನೋಡಕ್ಕೆ, ಪೇರ್ ಆಕ್ಚುಲಿ.
ಓಕೆ, ಎಸ್, ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ ರಾಜ ಬಕೆಟ್ ರಾಣಿ ಅನ್ನೋ ಒಂದು ಸದ್ದು ಜಾಸ್ತಿ ಆಗ್ತಾ ಇದೆ. ನಿಜವಾಗ್ಲೂ ನೀವು ನೋಡ್ತಾ ಇರೋ ತರ ನಿಮ್ಮ ಪ್ರಕಾರ, ಪ್ರೇಕ್ಷಕರ ಪ್ರಕಾರ ನಿಜವಾದ ಬಕೆಟ್ ರಾಜ ಯಾರು, ನಿಜವಾದ ಬಕೆಟ್ ರಾಣಿ ಯಾರು?
ನನ್ನ ಪ್ರಕಾರ ಇಬ್ರು ಇದ್ದಾರೆ. ಒಂದು ಜಾನ್ವಿ ಅವರಿದ್ದಾರೆ.
ಆ ರಾಣಿ.
ಜಾನ್ವಿ ಅವರು ನನ್ಗೆ ನನ್ನ ಪ್ರಕಾರ ಬಕೆಟ್ ರಾಣಿ ಯಾರಿಗೆ?
ಬಕೆಟ್ ರಾಣಿ.
ಅಶ್ವಿನಿ ಅವರಿಗೆ. ಇವಾಗ ರೀಸೆಂಟ್ ಆಗಿ ಇವರು ರಾಶಿಕಾ ಅವರು.
ರಾಶಿಕಾ ಯಾರಿಗೆ ಬಕೆಟ್ ರಾಣಿ?
ಸೂರಜಿಗೆ.
ಸೂರಜಿಗೆ ಬಕೆಟ್.
ಸಿಂಟೆಕ್ಸ್.
ಹಾ ಹಾ
ಆಕ್ಚುಲಿ ಬಕೆಟ್ ಅನ್ನೋದ್ಕಿಂತ ಅದೊಂಥರ ಆ ರೇಂಜ್ ಅಲ್ಲೇ ಇದೆ ಅದು. ಈ ಕಡೆ ಬಕೆಟ್ ಅಂದ್ರೆ ಬಕೆಟ್ ಅನ್ಕೊಬೋದು, ಈ ಕಡೆ ಏನೋ ಹೇಳಿದ್ರಲ್ಲ ಸಿಂಟ್ಯಾಕ್ಸ್ ಅನ್ಕೋಬಹುದು, ಆ ತರ.
ಸಿಂಟ್ಯಾಕ್ಸ್ ಅಂದ್ರೆ ಸಿಂಟ್ಯಾಕ್ಸ್ ಎಸ್, ಇನ್ನು ಬಕೆಟ್ ರಾಜ ಯಾರು ಬಿಗ್ ಬಾಸ್?
ಬಕೆಟ್ ರಾಜ ಅಂತಂತ ಕಾಕ್ರೋಚ್ ಸುಧೀರ್.
ಕಾಕ್ರೋಚ್ ಸುಧಿ ಅವರು ಬಕೆಟ್ ರಾಜ ಅನ್ಸುತ್ತೆ.
ಅವ್ರು ಆಕ್ಚುಲಿ ಹೊರಗಡೆ ಕಂಡಿದ್ದೇ ಬೇರೆ, ಅಲ್ಲಿ ಇರೋದೇ ಬೇರೆ ಬಿಗ್ ಬಾಸ್ ಹೌಸ್ ಅಲ್ಲಿ.
ಎಸ್, ಇನ್ನು ಬಿಗ್ ಬಾಸ್ ಒಂದು ಅವಕಾಶ ಕೊಟ್ಟಿತ್ತು ಕಾಕ್ರೋಚ್ ಸುಧಿ ಅವ್ರಿಗೆ. ಏನ್ ಅವಕಾಶ ಅಂತಂದ್ರೆ, ಲೈಕ್ ಬಿಗ್ ಬಾಸ್ ಹೋಗೋದಕ್ಕಿಂತ ಮುಂಚೆನೆ ಮೈಸೂರಿನಲ್ಲೆಲ್ಲ ಅವ್ರು ಮಾಸ್ಕ್ ಹಾಕೊಂಡು ನಾನ್ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗ್ತೀನಿ, ನಾನ್ ಬಿಗ್ ಬಾಸ್ ಹೋದ್ರೆ ನೀವು ನೋಡ್ತೀರಾ ಹಾಗೆ ಹೇಗೆ ಅಂತೆಲ್ಲ ಕೇಳಿದ್ರು ಅಲ್ವಾ? ಸೊ ಕೇಳಿದ್ದು ಅಷ್ಟೊಂದ್ ಬಿಲ್ಡಪ್ ಕೊಟ್ಟು ಒಳಗಡೆ ಹೋಗಿ ಅದ್ರ ಅವಶ್ಯಕತೆ ಇತ್ತಾ ಅಥವಾ ಆ ಬಿಲ್ಡಪ್ ತಕ್ಕಂತೆ ಅವ್ರು ನಡ್ಕೊಂತಾ ಇದಾರ, ಏನ್ ಅನ್ಸುತ್ತೆ?
ಬ್ರೋ, ಅಲ್ಲಿ ನಾನು ಹೋದಾಗ ಸುದಿ ಅವರು ಒಂಥರ ಸಂಬಂಧ ಬೆಳ್ಸಕ್ ಹೋಗಿದಾರೆ, ಆಟ ಆಡಕ್ ಹೋಗಿದಾರೆ ಅಂತ ಅನಿಸ್ತಿಲ್ಲ. ಎಲ್ರಿಗೂನು ನಾನು ಒಳ್ಳೆನಾಗಿ ಇರ್ಬೇಕು ನನ್ ಅನ್ನೋ ತರನೇ ಇದ್ ನೋಡ್ಕೊಂತ ಪೋಟ್ರೆ ಮಾಡ್ಕೊಂತಿದಾರೆ ಹೊರತು ತನ್ನ ಆಟ ತನ್ನ ಆಡ್ಬೋದಾಗಿತ್ತು.
ಪೋಟ್ರೆ ಮಾಡ್ಕೊಂತ.
ಅವ್ರ ತನ್ನ ಒರಿಜಿನಲ್ ಆಟ ಅವ್ರು ಆಡಿದಿದ್ರೆ ಎಲ್ಲಾರ್ಗಿಂತ ಟಾಪ್ ಅಲ್ಲಿ ಅವ್ರು ಇರ್ತಿದ್ರು. ಗಿಲ್ಲಿ ನಟಗಿಂತ ಒಂದ್ ರೇಂಜ್ ಅಲ್ಲಿ ಟಾಪ್ ಅಲ್ಲಿ ಇರ್ತಿದ್ರು. ಬಟ್ ನನ್ಗೆ ಅವರು ಹೋಗ್ಬೇಕಾದ್ರೆ ಇಷ್ಟ ಇದ್ರು, ಬಟ್ ಇವಾಗ ಅಷ್ಟಕ್ಕಷ್ಟೇ ಅಂತ ಅನಿಸ್ತಿದಾರೆ ಅವರು.
ಎಸ್, ಸುದಿ ಅವ್ರಿಗೆ ಒಂದು ಲೆವೆಲಿಗೆ ವ್ಯಾಲ್ಯೂ ಇತ್ತು. ಅಂದ್ರೆ ಬಿಫೋರ್ ಬಿಗ್ ಬಾಸ್ ಸುದಿ ಅಂತ ಅಂದ್ರೆ ಒಂದು ಖಡಕ್ ವಿಲನ್ ಗುರು, ಒಂದ್ ಖಡಕ್ ಡೈಲಾಗ್ ಮಾಸ್ಟರ್, ಡೈಲಾಗ್ ಹೊಡಿತಾರೆ ಅಂತ.
ಹಾ ಹಾ
ಸೊ ಈಗ ವ್ಯಾಲ್ಯೂ ಇನ್ನು ದುಪ್ಪಟ್ಟಾಗಿದ್ಯಾ, ಡೌನ್ ಆಗಿದ್ಯಾ?
ಇಲ್ಲ ಬ್ರೋ, ಅವ್ರು ಹೊಡಿತಾರೆ ಡೈಲಾಗ್ ನೋಡಿದ್ರೆ ನಗು ಬರ್ತೈತೆ ಹೊರತು ಆತರ ಖಡಕ್ ಅನ್ನಿಸ್ತಿಲ್ಲ. ಅವ್ರಿಗೆ ಹೋಲ್ಸ್ಕೊಂಡ್ರೆ ಕಾಮಿಡಿ ಪೀಸ್, ಕಾಮಿಡಿಯಾಗಿ ಮಾತಾಡ್ತಿದ್ದಾರೆ. ಅವ್ರಿಗೆ ಹೋಲ್ಸ್ಕೊಂಡ್ರೆ ಗಿಲ್ಲಿ ಅವ್ರ ಪರವಾಗಿಲ್ಲ.
ಎಸ್, ಇದನ್ನ ನಾನು ಕೇಳ್ಬೇಕು ಅಂದ್ಕೊಂಡೆ. ಸುದಿ ಅವರು ಬಿಗ್ ಬಾಸ್ ಮನೆಗೆ ಹೋಗಾದ್ಮೇಲಿಂದ ಕಾಮಿಡಿ ಪೀಸ್ ಆಗಿದ್ದಾರೆ ಅಂತ ಹೇಳ್ತಾರೆ, ನಿಜನಾ?
ಹೌದು, 100% ಕಾಮಿಡಿ ಪೀಸ್ ತರಾನೇ ಕಾಣಿಸ್ತಾರೆ ಅವರು.
ಹಾ ಹಾ ಹಾ
ಅವ್ರು ಇರೋ ರೇಂಜಿಗೆ, ಹೊರಗಡೆ ನಾವು ನೋಡಿರೋ ರೇಂಜಿಗೆ ನಮ್ದು ಎಕ್ಸ್ಪೆಕ್ಟೇಷನ್ ಬೇರೆ ಇತ್ತು. ಬಟ್ ಅಲ್ಲೋದಾಗ ಅದು 2% ಇಲ್ಲ. ಅದು ನಮ್ಮ ಎಕ್ಸ್ಪೆಕ್ಟೇಷನ್ ಅಲ್ಲಿ 2% ಕೂಡ ಇಲ್ಲ.
ಎಸ್, ಇನ್ನು ಕಡೆಯದಾಗಿ ನಿಮ್ಮ ಪ್ರಕಾರ ಈ ವಾರ ಎಲಿಮಿನೇಷನ್ ಆಗ್ಬೇಕು ಅಂದ್ರೆ ಯಾರು ಆಗ್ಬೇಕು?
ಎಲಿಮಿನೇಷನ್ ಅಂತ ಬಂದ್ರೆ ರಾಶಿಕಾ ಆದ್ರೇನೆ ಬೆಸ್ಟ್.
<laughs>
ಪಾಪ ಅಟ್ಲೀಸ್ಟ್ ಸೂರಜ್ಗೆ ಮುಂದೆ ಆಡಕ್ಕೆ ಇದಾದ್ರು ಚಾನ್ಸಸ್ ಆದ್ರೂ ಸಿಗುತ್ತೆ.
ನೆಮ್ಮದಿ ಸಿಗುತ್ತೆ.
ಇಲ್ಲ ಅಂತಂದ್ರೆ ಅವ್ರ ಜೊತೆ ಇವ್ರು ಸೇರಿಸಿ ಮನೆ ಕಳ್ಸ್ಬೇಕಾಗುತ್ತೆ ಅಷ್ಟೇ.
ಎಸ್, ನೋಡಿ, ಇದೊಂದು ಪ್ರಶ್ನೆಗೆ ಇನ್ನೊಂದು ಪ್ರಶ್ನೆ ಬಂತು. ರಾಶಿಕಾ ಅವರು ಬಿಫೋರ್ ಸೂರಜ್ ಬರೋದಕ್ಕಿಂತ ಬಿಫೋರ್ ಅಭಿಯಿಂದ ಓಡಾಡ್ತಾ ಇದ್ರು.
ಹೌದು.
ಸೂರಜ್ ಬಂದಿದ ತಕ್ಷಣ ಅಭಿನ್ ಬಿಟ್ಬಿಟ್ಟು ಸೂರಜ್ ಹಿಂದೆ ಬಂದಿದ್ದಾರೆ. ಸೊ ಇವ್ರು ಸಂಸಾರ ಮಾಡ್ತಾರ ಅಂತ ವಯಸ್ಸಾದವರೆಲ್ಲ ಕೇಳ್ತಾ ಇದ್ದಾರೆ ನಾವು ಹೋದಾಗ.
ಓಕೆ. ಹಾ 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 ಬ್ರೋ, ಇನ್ನೊಂದ್ಸಲ ಏನಾರು ವೈಟ್ ಕಾರ್ಡ್ ಎಂಟ್ರಿಲಿ ಇವನ್ಗಿಂತ ಚೆನ್ನಾಗಿರೋ ಬಾಡಿ ಇರೋನ್ ಕಳ್ಸಿದ್ರೆ ಅವ್ರ ಜೊತೆ ಸಂಸಾರ ಮಾಡಕ್ ರೆಡಿ ಇದ್ರು.
ಏನ್ ಅನ್ಸುತ್ತೆ ನಿಮ್ ಪ್ರಕಾರ? <laughs>
ಅದ್ ಹೇಳಕ್ ಆಗಲ್ಲ ಬ್ರೋ ಯಾವ ತರ ಅಂತ. ಒಟ್ಟಲ್ಲಿ ಇದ್ರು ಮೊದ್ಲು.
ಎಸ್ ಸರ್. ಇನ್ನು ಬಿಗ್ ಬಾಸ್ ಅಂತಂದ್ರೆ ಬೇಸಿಕ್ ಸೆನ್ಸ್ ಅನ್ನೋದೊಂದು, ಅಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಹೋದವ್ರಿಗೆ ಯಾಕೆ ಬೇಸಿಕ್ ಸೆನ್ಸ್ ಅನ್ನೋದು ಇಲ್ವಾ, ಅಥವಾ ಬಿಗ್ ಬಾಸ್ ಆ ತರ ಟಾಸ್ಕ್ ಕೊಡ್ತಾ ಆಯ್ತಾ?
ಅದು ಒಳಗಡೆ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ ಬ್ರೋ ಅದು. ಯಾಕೆಂದ್ರೆ 24 ಅವರ್ಸ್ ಅಲ್ಲೇ ಇರ್ಬೇಕು ಅಲ್ವಾ. ಈಗ ನಾವು VT ನೋಡ್ತಾ ಇರೋರ್ಗೆ ನಮ್ಗ ಅನ್ಸೋದೇ ಬೇರೆ, ಹಿಂಗ್ ಮಾತಾಡ್ಬೋದಾಗಿತ್ತೇನೋ, ಹಿಂಗ್ ಇರ್ಬೋದಾಗಿತ್ತೇನೋ, ಹಿಂಗ್ ಸ್ಟ್ಯಾಂಡ್ ತಗೊಂಬೋದಾಗಿತ್ತೇನೋ ಅಂತ ಅಂತ ನಮ್ಗ್ ಅನ್ಸುತ್ತೆ. ಬಟ್ ಅಲ್ಲಿ ಇರೋರ್ ಜೊತೆ 24 ಅವರ್ಸ್ ಟೈಮ್ ಸ್ಪೆಂಡ್ ಮಾಡ್ಬೇಕಾದ್ರೆ ಅದು ಯಾವ ತರ ಅಂತ ಇನ್ನೂ ಐಡಿಯಾ ಇಲ್ಲ. ಮೇ ಬಿ ಆಡಿದ್ರೆ ಚೆನ್ನಾಗಿ ಆಡ್ಬೋದಾಗಿತ್ತೇನೋ ಅಂತ ಎಲ್ಲರೂ.
ಎಸ್, ಇನ್ನು ಮಾಳು ಬಗ್ಗೆ ಏನ್ ಅನ್ಸುತ್ತೆ?
ಬ್ರೋ, ಅವ್ರು ಇದ್ದಾರೆ ಅಂತಾನೆ ನಮ್ಗೆ ಇನ್ನ ಗೊತ್ತಾಗ್ತಾ ಇಲ್ಲ.
ಹಾಡುಗಳೆಲ್ಲ ಆಡ್ತಾ ಇದಾರಲ್ಲ.
ಓಕೆ, ಅವರು ಟ್ಯಾಲೆಂಟ್ ಇದ್ದಾರೆ, ಬಟ್ ಅವರು ಮನೇಲಿ ಬಿಗ್
ಹಾ
ದಿನ ಆಡ್ಬೇಕಲ್ಲ ಅಂತ ಆಡ್ತಾ ಇದಾರೆ.
ಬಾಸ್ ಹೌಸಿಗೆ ಏನ್ ಬೇಕು ಅದು ಅವರಲ್ಲಿಲ್ಲ.
ಒಂದ್ ಹಾಡು ಒಂದ್ ದಿವ್ಸಕ್ಕೆ ಒಂದ್ ಹಾಡು ಆಡ್ಬಿಟ್ರೆ ಸಾಕ.
ಹಾ
ಅಲ್ಲ, ನಾನು ಹೇಳ್ತಾ ಇರೋದು ಬಿಗ್ ಬಾಸ್ ಹೌಸಿಗೆ ಏನ್ ಬೇಕು ಆ ಕಂಟೆಂಟ್ ಅವ್ರ ಹತ್ರ ಇಲ್ಲ.
ನಾನು ಬಸ್ಲೇ ಹತ್ತಿಲ್ಲ, ಹೋಗ್ಬೇಕು ಅರ್ಜೆಂಟ್ ಎಲ್ಲೋ.
ಹಾ ಹಾ Okay sir, thank you, thank you so much.
Thank you, thank you sir.
ಚೆನ್ನಾಗಿ ಮಾತಾಡಿದ್ರಿ.